ಲೋಕಸಭಾ ಕ್ಷೇತ್ರದ ವಿಜೇತ ಅಭ್ಯರ್ಥಿ ಯದುವೀರ್ ಕ್ರಮೇಣ ಜನರೊಂದಿಗೆ ಬೆರೆತು ಕೆಲಸ ಮಾಡಲಿದ್ದಾರೆ ಎಂದು ಬಿಜೆಪಿ ಮುಖಂಡ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಚಿತ್ತಾರದೊಂದಿಗೆ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಎಲ್ಲರೂ ಒಮ್ಮೆಗೆ ಜನರೊಂದಿಗೆ ಬೆರೆಯಲು ಸಾಧ್ಯವಾಗದು. ತಾವು ಸೇರಿದಂತೆ ಬೋಪಯ್ಯ ಮತ್ತು ಅನುಭವಿ ನಾಯಕರು ಕಳೆದ ಬಾರಿ ಪ್ರತಾಪ್ ಸಿಂಹ ಅವರಿಗೆ ನೀಡಿದಂತೆ ಯದುವೀರ್ ಅವರಿಗೆ ಮಾರ್ಗದರ್ಶನ ನೀಡುತ್ತೇವೆ ಎಂದು ರಂಜನ್ ಹೇಳಿದ್ದಾರೆ.
ಇನ್ನು ಕಲಿತಾರೆ, ಎಲ್ಲರೂ ಕೂಡ ಒಂದೇ ಸಾರಿ ಬೆರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಕೂಡ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಶಾಸಕರಾದ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಯಾವ ರೀತಿ ಇರಬೇಕು ಅಂತ ಹೇಳೋದನ್ನು ನಾವು ಕಲ್ತ್ಕೊಳ್ಬೇಕಾಯ್ತು. ಕಲ್ತ್ಕೊಂಡ ನಂತರ ನಾವು ಯಾವ ರೀತಿ ಕಾರ್ಯಕರ್ತರ ಜೊತೆ ಇರಬೇಕು ಅಂತ ಹೇಳೋದು ಮತ್ತು ಮತದಾರರ ಜೊತೆ ಯಾವ ರೀತಿ ಇರಬೇಕು, ಸಾರ್ವಜನಿಕ ಹೇಗೆ ಸೇವೆ ಮಾಡಬೇಕು ಅಂತ ಅರ್ಥಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗಾಗಿ ನಾವು ಬೋಪಯ್ಯನವ್ರು ಇರ್ಬೋದು, ನಾವು ಇರ್ಬೋದು, ನಾವು ಸೀನಿಯರ್ ಪಾಲಿಟಿಷಿಯನ್ಸ್ ಇದ್ದೇವೆ. ನಾವು ಜನಪ್ರತಿನಿಧಿಯಾಗಿ ಸುಮಾರು ನಾನು ಇಪ್ಪತ್ತೈದು ವರ್ಷ ಕೆಲಸವನ್ನು ಮಾಡಿದ್ದೀನಿ. ಬೋಪಯ್ಯನವರು
ಕಳೆದ ಬಾರಿಗಿಂತ ಈ ಬಾರಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಹೆಚ್ಚಿನ ಮುನ್ನಡೆ ಸಾಧಿಸಿದ್ದು, ಈ ಬಾರಿ ಅದಕ್ಕಿಂತ ಹೆಚ್ಚಿನ ಮತಗಳು ಬಂದಿವೆ. ಮಡಿಕೇರಿ ಕ್ಷೇತ್ರದಲ್ಲಿ ಎರಡು ಸಾವಿರ ಮತಗಳು ಕಡಿಮೆಯಾಗಿದ್ದು, ವಿರಾಜಪೇಟೆಯಲ್ಲೂ ಕಳೆದ ಬಾರಿಗಿಂತ ಎಂಟು ಸಾವಿರ ಕಡಿಮೆ ಮತ ಬಂದಿದೆ ಎಂದು ರಂಜನ್ ಹೇಳಿದರು. ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಯಿಂದಾಗಿ ವಿಧಾನಸಭೆಯಲ್ಲಿ ಸೋಲಾಯಿತು ಎಂದು ಅವರು ಹೇಳಿದರು. ಈ ಬಾರಿ ದೇಶದ ಹಿತದೃಷ್ಟಿಯಿಂದ ಜನರು ಮತ ಚಲಾಯಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರು ಮತ್ತು ಯಾದವ ಜನಾಂಗ ಒಂದಾಗಿ ಇಂಡಿಯಾ ಒಕ್ಕೂಟಕ್ಕೆ ಮತ ಹಾಕಿದ್ದಾರೆ. ಒಂದು ಕಾಲದಲ್ಲಿ ನಾನೂರ ಅರವತ್ತು ಸೀಟ್ ಗೆಲ್ಲುತ್ತಿದ್ದ ಕಾಂಗ್ರೆಸ್ ಇದೀಗ ತೊಂಬತ್ತೊಂಬತ್ತಕ್ಕೆ ಸೀಮಿತವಾಗಿದೆ ಎಂದು ರಂಜನ್ ವ್ಯಂಗ್ಯವಾಡಿದರು.
ಇವತ್ತು ನಮ್ಮ ದೇಶದಲ್ಲಿ ಸುಮಾರು ಎನ್ ಡಿ ಎ ಇನ್ನೂರ ತೊಂಬತ್ತೆರಡು ಸೀಟ್ ಗೆದ್ದು ಬಂದಿದೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಹದಿನೇಳು ಸೀಟು ಗೆದ್ದು ಬಂದಿದೆ. ಕಳೆದ ಸಾರಿ ಕೊಡಗು ಮೈಸೂರಲ್ಲಿ ನಾವು ಸುಮಾರು ಒಂದು ಲಕ್ಷದ ಮೂವತ್ತಾರು ಸಾವಿರ ಓಟ್ ಲೀಡ್ ತಗೊಂಡಿದ್ವಿ ತಗೊಂಡಿದ್ವಿ. ಈ ಸಾರಿ ಅದಕ್ಕಿಂತ ಜಾಸ್ತಿ ಒಂದು ಸಾವಿರವನ್ನು ತಗೊಳ್ಳುವಂಥ ವ್ಯವಸ್ಥೆ ಕೂಡ ಆಗಿದೆ. ಅದರಲ್ಲಿ ಮಡಿಕೇರಿ ಕ್ಷೇತ್ರದಲ್ಲಿ ಕಳೆದ ಸಾರಿ ನಲವತ್ತ್ನಾಲ್ಕು ಸಾವಿರ ಓಟನ್ನು ಲೀಡ್ ತಗೊಂಡಿತ್ತು. ಈ ಸಾರಿ ನಲವತ್ತೊಂದು ಸಾವಿರ ಚಿಲ್ಲರೆ, ಎರಡು ಸಾವಿರ ಚಿಲ್ಲರೆ ಓಟು ಕಡಿಮೆ ಆಗಿದೆ ಅಷ್ಟೇ. ವಿರಾಜಪೇಟೆಯಲ್ಲಿ ಕಳೆದ ಸಾರಿಗಿಂತ ಸುಮಾರು ಎಂಟು ಸಾವಿರ ಓಟು ಕಡಿಮೆ ಆಗಿದೆ. ಅಸೆಂಬ್ಲಿಯಲ್ಲಿ ಒಂದು ರೀತಿಯಲ್ಲಿ ಬಿಟ್ಟಿ ಭಾಗ್ಯದಿಂದ ನಮ್ಮ ಓಟು ಹೋಗಿದೆ, ಮಹಿಳೆಯರು ನಮಗೆ ಓಟ್ ಮಾಡಲಿಲ್ಲ. ಈ ಸಾರಿ ದೇಶದ ವಿಚಾರ ಬಂದಾಗ ದೇಶದ ರಕ್ಷಣೆ, ದೇಶದ ಅಭಿವೃದ್ಧಿ, ದೇಶದ ವಿಚಾರವನ್ನು ತಿಳ್ಕೊಂಡು, ದೇಶದ ಭವಿಷ್ಯ ಭವಿಷ್ಯ ಭವಿಷ್ಯವನ್ನು ತಿಳ್ಕೊಂಡು ದೇಶಕ್ಕೆ ಓಟ್ ಹಾಕುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡಿದ್ದಾರೆ. ಹಾಗಾಗಿ ಇವತ್ತು ಸುಮಾರು ನಮ್ಮ ಕ್ಷೇತ್ರದಲ್ಲಿ ಸುಮಾರು ನಲವತ್ತೊಂದು ಸಾವಿರ ಚಿಲ್ಲರೆ, ನಲವತ್ತೊಂದು ಸಾವಿರದ ನಾನ್ನೂರು ಚಿಲ್ಲರೆ ಓಟು ನಮಗೆ ಸಿಕ್ಕಿದೆ. ಹಾಗಾಗಿ ನಾನು ಇಡೀ ಕೊಡಗಿನ ಜನತೆಗೆ ಮತ್ತು ಇಡೀ ದೇಶದ ಜನತೆಗೆ, ಇಡೀ ಕರ್ನಾಟಕದ ಜನತೆಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸ್ವಲ್ಪ ಸೀಟುಗಳು ಕಡಿಮೆ ಆಗಿದೆ. ಯು ಪಿಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ವೆಸ್ಟ್ ಬೆಂಗಾಲಲ್ಲಿ ಕಡಿಮೆ ಆಗಿದೆ. ಹಾಗಾಗಿ ನಮಗೆ ಸ್ವಲ್ಪ ಸೀಟಿನ ಕೊರತೆ ಬಂದಿದೆ. ಆದರೂ ಎನ್ ಡಿ ಎ ತಗೊಂಡಾಗ ಟೂ ನೈಂಟಿ ಟೂ ಇದೆ. ನಮಗೆ ಬೇಕಾಗಿರೋದು two seventy two majority.
Majority.
Twenty seats ಈಗ ಪ್ರೆಸೆಂಟ್ ರಿಪೋರ್ಟ್ ಪ್ರಕಾರ ಟ್ವೆಂಟಿ ಸೀಟ್ಸು ನಾವು ಜಾಸ್ತಿ ಇದ್ದೇವೆ. ಮತ್ತೊಂದು ಬಾರಿಗೆ ಸನ್ಮಾನ್ಯ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಅವರು ಮುಂದಿನ ದಿನಗಳಲ್ಲಿ ಈ ದೇಶವನ್ನು ಯಾವ ರೀತಿ ನಡೆಸಬೇಕು ಅಂತ ಹೇಳೋದು ಚಿಂತನೆಯನ್ನು ಮಾಡಿ ಡೆವಲಪ್ಮೆಂಟ್ ಅಂತ ಕೆಲಸವನ್ನು ಮಾಡ್ತಾರೆ. ಈಗ ಯು ಪಿಯಲ್ಲಿ ಭಾಳಷ್ಟು ಸೀಟು ಕಡಿಮೆ ಆಗಿದೆ ನಮಗೆ. ಕಾರಣ ಅಲ್ಲಿ ಮುಸ್ಲಿಂ ಜನಾಂಗದವರು ಮತ್ತು ಯಾದವ್ ಕಮ್ಯುನಿಟಿ ಒಂದಾಗಿ ಇರೋದನ್ನು ಆಗಿದೆ. ಕಳೆದ ಸಾರಿ ಸ್ಪ್ಲಿಟ್ ಆಗಿತ್ತು ಓಟು, ಈ ಸಾರಿ ಸ್ಪ್ಲಿಟ್ ಆಗಲಿಲ್ಲ. ಆಗೋಸ್ಕರವಾಗಿ I N D A ಹೆಚ್ಚು ಸೀಟನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಕಾಂಗ್ರೆಸ್ನವರು ಕೊಚ್ಚಿಕೊಳ್ಳುವಂಥದ್ದು ಏನಿಲ್ಲ, ಅವರು ಇನ್ನೂ ತೊಂಬತ್ತೊಂಬತ್ತು ಸೀಟಲ್ಲೇ ಇದೆ. ಒಂದು ಕಾಲದಲ್ಲಿ ನಾನ್ನೂರ ಅರುವತ್ತು ಸೀಟನ್ನು ಗೆದ್ದಂಥವ್ರು ಇವತ್ತು ತೊಂಬತ್ತೊಂಬತ್ತು ಸೀಟಿಗೆ ತೃಪ್ತಿ ಪಡುವಂಥ ವ್ಯವಸ್ಥೆ ಆಗಿದೆ. ಎಲ್ಲ ಪಕ್ಷಗಳು ಸೇರಿಕೊಂಡು ಇವತ್ತು ತಗೊಂಡಿದ್ದು ಇನ್ನೂರ ನಲವತ್ತ್ಮೂರು ಸೀಟನ್ನು ತಗೊಳ್ಳೋ.